ಗೆಳೆಯರೆ, ಇರಾನ್ ಮೇಲೆ ಅಮೆರಿಕದ B2 bomber ದಾಳಿಯ ನಂತರ ಭಾರತದ ರಕ್ಷಣಾ ವಲಯದಲ್ಲೂ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿವೆ. ಸದ್ಯಕ್ಕೆ ಈ B2 ಬಾಂಬರ್ನಂತಹ ಅತ್ಯಾಧುನಿಕ ಯುದ್ಧ ವಿಮಾನ ಭಾರತದ ಬಳಿ ಇಲ್ಲ. ನೆಲದ ಮೇಲ್ಮೈನಿಂದ ಸುಮಾರು 300 ಅಡಿ ಆಳದಲ್ಲಿ ಟನಲ್ನಲ್ಲಿ ನಿರ್ಮಾಣಗೊಂಡಿದ್ದ ಇರಾನ್ನ ಪರಮಾಣು ನೆಲೆಗಳ ಮೇಲೆ ಅಮೆರಿಕ ಈ B2 bomber ಮೂಲಕ ದಾಳಿ ಮಾಡಿ ಅಲ್ಲಿನ 3 ನ್ಯೂಕ್ಲಿಯರ್ ಸೈಟ್ಗಳನ್ನು ನೆಲಸಮ ಮಾಡಿತ್ತು. ಇದರ ಬೆನ್ನಲ್ಲೇ ಜಾಗತಿಕ ರಕ್ಷಣಾ ವಲಯದಲ್ಲಿ ಕೇಳಿಬಂದ ಕೂಗು ಈ B2 bomber. ಭಾರತವು ಕೂಡ ಇದರಿಂದ ಹೊರತಾಗಿಲ್ಲ. ಈ B2 bomber ಒಂದು ಕಣ್ಣಿಗೆ ಕಾಣದ ಭೂತ. ಇದೊಂದು ಸ್ಟೆಲ್ತ್ ಬಾಂಬರ್ ಆಗಿದ್ದು, ಇದು ಆಧುನಿಕ ಸೇನಾ ಇಂಜಿನಿಯರಿಂಗ್ ಅದ್ಭುತ ಎಂದೇ ಪರಿಗಣಿಸಲಾಗಿದೆ. ಇದರ ಸ್ಟೆಲ್ತ್ ತಂತ್ರಜ್ಞಾನ ಇಡೀ ವಿಶ್ವವನ್ನೇ ಬೆರಗುಗೊಳಿಸಿದೆ. ಈ ಯುದ್ಧ ವಿಮಾನದ ವಿನ್ಯಾಸವೇ ವಿಶೇಷವಾಗಿದೆ. ಇದರ ರಾಡಾರ್ ನಿರೋಧಕ ವಸ್ತುಗಳು ಮತ್ತು ವಿಶೇಷ ಲೇಪನಗಳು B2 ಸ್ಪಿರಿಟ್ನ ರಾಡಾರ್ ಕ್ರಾಸ್ ಅವಕಾಶಗಳನ್ನು ಗಣನೀಯವಾಗಿ ಇಳಿಸುತ್ತವೆ. ಅಂದರೆ ಈ B2 bomber radar ಕಣ್ಣಿಗೆ ಬೀಳುವ ಸಾಧ್ಯತೆಗಳು ತೀರಾ ಕಡಿಮೆ. ಹಾಗಾಗಿ ಸುಮಾರು 52 ಮೀಟರ್ ಅಗಲವಾಗಿರುವ ಈ ಬೃಹತ್ ವಿಮಾನ ರಾಡಾರ್ಗಳ ಕಣ್ಣಿಗೆ ಕೇವಲ ಒಂದು ಸಣ್ಣ ಹಕ್ಕಿಯಂತೆ ಅಸ್ಪಷ್ಟವಾಗಿ ಕಾಣಿಸುತ್ತೆ. ಹಾಗಾಗಿಯೇ ಸಾಂಪ್ರದಾಯಿಕ ರಾಡಾರ್ ವ್ಯವಸ್ಥೆಗಳಿಗೆ ಬಹುತೇಕ ಇನ್ವಿಸಿಬಲ್ ಆಗಿ ಕಾಣಿಸದಂತೆ ಸಾಗುತ್ತೆ. ಜೊತೆಗೆ ಈ ರಾಡಾರ್ ಸಿಗ್ನಲ್ಗಳನ್ನ ಚದುರಿಸುವ ಸಾಮರ್ಥ್ಯ ಕೂಡ B2 ಬಾಂಬರ್ಗಿದೆ. ಹಾಗಾಗಿ ಎಷ್ಟೇ ದೊಡ್ಡ ಶಕ್ತಿಶಾಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಇದ್ರೂ ಅದನ್ನ ಭೇದಿಸುವ ಸಾಮರ್ಥ್ಯ ಈ ಬಾಂಬರ್ಗಿದೆ. ಈ B2 ಬಾಂಬರ್ಗೆ ಒಂದು ಬಾರಿ ಇಂಧನ ತುಂಬಿಸಿದ್ರೆ 11,000 ಕಿಲೋಮೀಟರ್ಗಳಿಗೂ ಹೆಚ್ಚು ದೂರ ಹಾರುವ ಸಾಮರ್ಥ್ಯವಿದೆ. ಜೊತೆಗೆ ಆಗಸದಲ್ಲೇ ಇದಕ್ಕೆ ರಿಫ್ಯೂಯಲ್ ಆಯ್ಕೆ ಇರೋದ್ರಿಂದ ಎಷ್ಟೇ ದೂರದ ಗುರಿಯನ್ನ ಬೇಕಾದ್ರೂ ಪುಡಿಗಟ್ಟುವ ಸಾಮರ್ಥ್ಯ ಈ B2 bomber ಹೊಂದಿದೆ. ಶತ್ರುಗಳ ರಾಡರ್ಗಳನ್ನು ಜಾಮ ಮಾಡುವ ಮತ್ತು ಕಮ್ಯುನಿಕೇಶನ್ ಅಡ್ಡಿಪಡಿಸುವ ಸಾಮರ್ಥ್ಯವನ್ನು B2 spirit bomber ಹೊಂದಿದ್ದು, ಸುಮಾರು 50,000 ಅಡಿಗಳಷ್ಟು ಎತ್ತರದಲ್ಲಿ ಹಾರೋದ್ರಿಂದ ಇದು ಯಾರ ಕಣ್ಣಿಗೂ ಬೀಳೋದಿಲ್ಲ.